ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಏರ್ಟೆಲ್, ರಿಲಯನ್ಸ್ ಜಿಯೋ ಸೇರಿದಂತೆ ಬೇರೆ ಟೆಲಿಕಾಂ ಕಂಪನಿಗಳು ಈ ತಿಂಗಳ ಆರಂಭದಲ್ಲಿಯೇ ತಮ್ಮ ಪ್ಲಾನ್ಗಳಲ್ಲಿ ಬದಲಾವಣೆಯನ್ನು ತಂದಿದ್ದವು. ಹೌದು, ಪ್ಲಾನ್ ಹೆಚ್ಚಾದ ಹಿನ್ನೆಲೆಯಲ್ಲಿ ಬಳಕೆದಾರರು ಅತಿ ಕಡಿಮೆ ಬೆಲೆಯ ಉತ್ತಮ ಪ್ಲಾನ್ ಹುಡುಕಾಟದಲ್ಲಿದ್ದಾರೆ. ಇದೀಗ ರಿಲಯನ್ಸ್ ಜಿಯೋ ತನ್ನ ಬಳಕೆದಾರರಿಗಾಗಿ ಇಪ್ಪತ್ತೆರಡು ದಿನಗಳಿಂದ ಮುನ್ನೂರ ಅರವತ್ತೈದು ದಿನದ ವ್ಯಾಲಿಡಿಟಿಯ ಪ್ಲಾನ್ಗಳನ್ನು ಸೇರ್ಪಡೆಗೊಳಿಸುತ್ತಿದೆ. ಸ್ನೇಹಿತರೆ, ಇಂದು ನಾವು ನಿಮಗೆ ಈ ವಿಡಿಯೋದಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವ ಪ್ರೀಪೇಡ್ ಪ್ಲಾನ್ ಬಗ್ಗೆ ಹೇಳ್ತಿದ್ದೇವೆ. ಈ ಪ್ಲಾನ್ನಲ್ಲಿ ನಿಮಗೆ ಪ್ರತಿದಿನ ಒನ್ ಜಿ ಬಿ ಡೇಟಾ ಜೊತೆಗೆ ಹಲವು ಆಫರ್ಗಳು ಕೂಡ ನಿಮ್ದಾಗುತ್ತೆ. ಇನ್ನು ಈ ಒಂದು ಜಿಯೋದ ಪ್ಲಾನ್ಗಳಲ್ಲಿ ಇನ್ನು ಏನೇನು ಆಫರ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂದ್ರೆ ಫಸ್ಟಿಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದರೂ ಜಿಯೋದ ಗ್ರಾಹಕರಾಗಿದ್ದರೆ ಮೈ ಜಿಯೋ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಜಿಯೋ ನಿಮಗೆ ಇಪ್ಪತ್ತೆರಡು ದಿನದ ವ್ಯಾಲಿಡಿಟಿಯ ಕಡಿಮೆ ದರದ ಪ್ಲಾನ್ ಅನ್ನು ಪರಿಚಯಿಸ್ತಿದೆ. ಈ ಒಂದು ಪ್ಲಾನ್ನ ಬೆಲೆ ನಿಮಗೆ ಇನ್ನೂರ ಒಂಬತ್ತು ರೂಪಾಯಲ್ಲಿ ಸಿಗುತ್ತೆ. ಇದು ಜಿಯೋ ನೀಡ್ತಿರುವ ಅತಿ ಕಡಿಮೆ ದರದ ಪ್ಲಾನ್ ಆಗಿದೆ. ಇನ್ನೂರ ಒಂಬತ್ತು ರೂಪಾಯಿ ರಿಚಾರ್ಜ್ ಏನಾದರೂ ಮಾಡಿಸ್ಕೊಂಡ್ರೆ ನಿಮಗೆ ಇಪ್ಪತ್ತೆರಡು ದಿನಗಳವರೆಗೆ ಪ್ರತಿದಿನ ಒನ್ ಜಿ ಬಿ ಡಾಟಾ ಮತ್ತು ನೂರು ಎಸ್ ಎಂ ಎಸ್ಗಳು ಕೂಡ ಉಚಿತವಾಗಿ ಸಿಗುತ್ತೆ. ಇದ್ರ ಜೊತೆಗೆ ಅನ್ಲಿಮಿಟೆಡ್ ಕಾಲಿಂಗ್ ಸೌಲಭ್ಯ ಕೂಡ ಸಿಗುತ್ತೆ. ಈ ಒಂದು ಪ್ಲಾನ್ ಅನ್ನು ನೀವೇನಾದರೂ ಆಕ್ಟಿವೇಟ್ ಮಾಡಿಕೊಂಡ್ರ ನಂತರ ನಿಮಗೆ ಜಿಯೋ ಟಿವಿ, ಜಿಯೋ ಸಿನಿಮಾ ಮತ್ತು ಜಿಯೋ ಕ್ಲೌಡ್ ನ ಫ್ರೀ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ. ಇನ್ನು ನೀವು ಜಿಯೋ ಸಿನಿಮಾದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಸಿನಿಮಾಗಳಿದ್ದು ಉಚಿತವಾಗಿ ವೀಕ್ಷಣೆ ಮಾಡಬಹುದು ಹಾಗೂ ಕ್ರೀಡೆಗಳ ಲೈವ್ ಪಂದ್ಯ ಕೂಡ ಲೈವ್ ಆಗಿ ವೀಕ್ಷಿಸಬಹುದು. ಇದಕ್ಕಿಂತ ಮೊದಲು ಈ ಒಂದು ಪ್ಲಾನ್ ನ ವ್ಯಾಲಿಡಿಟಿ ಇಪ್ಪತ್ತೆಂಟು ದಿನ ಆಗಿತ್ತು. ಬೆಲೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿತ್ತು. ಇದೀಗ ಬೆಲೆ ಮತ್ತು ವ್ಯಾಲಿಡಿಟಿ ತುಂಬಾನೇ ಇಳಿಕೆಯಾಗಿದೆ. ಇನ್ನು ಸ್ನೇಹಿತರೆ, ಜಿಯೋ ನೀಡ್ತಿರುವ ಇನ್ನೊಂದು ಪ್ಲಾನ್ ಯಾವುದು ಅಂದ್ರೆ ತೊಂಬತ್ತೆಂಟು ದಿನದ ವ್ಯಾಲಿಡಿಟಿಯ ಮತ್ತೊಂದು ವಿಶೇಷ ಪ್ಲಾನ್. ಹೌದು, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಅನ್ನು ನೀವೇನಾದರೂ ಮಾಡಿಸ್ಕೊಂಡ್ರೆ ಈ ಒಂದು ಪ್ಲಾನ್ ಆಕ್ಟಿವೇಟ್ ಆಗುತ್ತೆ. ಪ್ರತಿದಿನ two G B data, unlimited call ಹಾಗೂ ನೂರು ಎಸ್ ಎಂ ಎಸ್ಗಳು ಕೂಡ ನಿಮಗೆ ಸಿಗುತ್ತೆ. ಫೋರ್ ಜಿ ಸ್ಮಾರ್ಟ್ ಫೋನ್ ಬಳಕೆದಾರರಿಗೆ ತೊಂಬತ್ತೆಂಟು ದಿನಗಳಲ್ಲಿ ನೂರ ತೊಂಬತ್ತಾರು ಜಿ ಬಿ ಡೇಟಾ ಸಿಗುತ್ತೆ. ಜಿಯೋದ ಇಷ್ಟೊಂದು ಕಡಿಮೆಯಾದ ಪ್ಲಾನ್ಗಳನ್ನು ನೀವು ಮೈ ಜಿಯೋ ಆ್ಯಪ್ ನಲ್ಲಿ ನೋಡಬಹುದು. ಅಲ್ಲಿಂದ ಕೂಡ ನೀವು ಈಸಿಯಾಗಿ ರಿಚಾರ್ಜ್ ಕೂಡ ಮಾಡಬಹುದು. ಸ್ನೇಹಿತರೆ, ಜಿಯೋದ ಈ ಎರಡು ಪ್ಲಾನ್ಗಳಲ್ಲಿ ನಿಮಗೆ ಯಾವ ಪ್ಲಾನ್ ಇಷ್ಟ ಆಯಿತು? ನೀವೇನಾದ್ರೂ ಜಿಯೋದ ಗ್ರಾಹಕರಾಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ.